ನನ್ನ ಹೆಸರು ನಮ್ರತಾ.
ನನ್ನ ಹೆಸರು ದರ್ಶಿನಿ.
ನನ್ನ ಹೆಸರು ದೀಕ್ಷಾ.
ನನ್ನ ಹೆಸರು ಭವ್ಯ.
ನನ್ನ ಪಾತ್ರ ಮಂತ್ರಿ.
ನನ್ನ ಪಾತ್ರ ಕಂಸ.
ನನ್ನ ಪಾತ್ರ ಶೈಲಿಕಾ.
ನನ್ನ ಪಾತ್ರ ದುರ್ವಿಧ.
ನಾವೆಲ್ಲ ಏಳನೇ ತರಗತಿ ಮಕ್ಕಳು. ನಮ್ಮ ಶಾಲೆ ಹೆಸರು GHPS Chirivaranahalli. ಬಿಲ್ಲಹಬ್ಬ ಇದರ ಒಂದು ಕಿರು ನಾಟಕ.
ಕೃಷ್ಣ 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 ಕೇಳಿ ಕೇಳಿ ನನ್ನ ಕಿವಿ ತೂತು ಬಿದ್ದು ಹೋದವು. ಯಾರು ಯಾರೇ ಈ ಕೃಷ್ಣ? ಹಾಲು ಕೊಡಲು ಹೋದ ಪೂತನೆಯ ರಕ್ತಾನೇ ಹಿರಿದನಂತೆ. ಸವಾರಿ ಮಾಡುವಂತ ಬೆನ್ನೊಡ್ಡಿದರೆ ಶಕಟಾನ ಸೊಂಟಾನೇ ಮುರಿದನಂತೆ. ಅವನ ಕೈಯಲ್ಲಿ ತುಡುವಾರ್ತ ಆಟದ ಬುಗುರಿಯಾಗಿ ಹೋದ. ಧೇನುಕ ಬೇಲದ ಹಣ್ಣು ಬಡಿಯೋ ಬಡಿಗೆಯಾದ. ಗೋವರ್ಧನ ಬೆಟ್ಟ ಏಕಶ್ಚಿತ್ ಛತ್ರಿಯಾಗಿ ಹೋಯಿತು. ಯಾರು ಯಾರೇ ಈ ಕೃಷ್ಣ? ಗೊಲ್ಲಾರ ಪೋರನಿಗೆ ಈ ಪಾಟಿ ಶಕ್ತಿನಾ? ಎಲ್ಲಿಂದ ಬಂತು ಈ ಶಕ್ತಿ? ಯಾರು ಕೊಟ್ಟಾರೆ ಈ ಶಕ್ತಿ?
ನಮ್ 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 ಗೂಢಚಾರರು ಶೋಧನೆ ಮಾಡ್ತಿದ್ದಾರೆ ಒಡೆಯ.
ನಮ್ ಗೂಢಚಾರ ಶೋಧನೆ ಮಾಡ್ತಿದ್ದಾರೆ ಒಡೆಯ. ಎಷ್ಟು ದಿನ ಶೋಧನೆ ಮಾಡೋದು? ಬೆಂಕಿ ಕೈ ಇಟ್ಟರೆ ತಕ್ಷಣ ಸುಡುತ್ತೆ, ಹಾವು ಕಾಲಿಟ್ಟರೆ ತಕ್ಷಣ ಕಚ್ಚುತ್ತೆ. ಶೋಧನೆ ಮಾಡ್ತಾರಂತೆ ಶೋಧನೆ. ನಿಮ್ಮ ಮುಖಕ್ಕೆ ಮಂಗಳಾರತಿ ಎತ್ತ.
ಮಾಹಿತಿ ಸಂಗ್ರಹ ಕೊನೆ ಹಂತಕ್ಕೆ.
ಕೊನೆ ಹಂತಕ್ಕೆ? ಯಾರ ಕೊನೆ ಹಂತಕ್ಕೆ? ಹಾ, ಕೊನೆ ಹಂತಕ್ಕೆ ಬಂದಿದೆಯಂತೆ. ಇರ್ಲಿ ಬಿಡಿ, ಬೇಜಾರು ಮಾಡ್ಕೊಂಬೇಡಿ. ಇವ್ರೇ, ನಾ ಹೇಳಿದ್ನಲ್ಲ ಆ ಇಬ್ಬರು ಎಲ್ಲಿ?
ಇವರೇ ಒಡೆಯ ಅವರು. ಇವ ಶೈಲಿಕ, ಅವ ದುರ್ವಿಧ.
ನಮಸ್ಕಾರ ಅನ್ನದಾತ. ಇದು ನಿಮ್ಮ ಕೈಯಲ್ಲ, ನಿಮ್ಮ ಕಾಲು.
ಅದು ನಿಮ್ಮ ಕಾಲಲ್ಲ, ನಿಮ್ಮ ಎಕ್ಕಡ.
ಶಭಾಷ್! ಇದು ಕಾಲಲ್ಲ, ಎಕ್ಕಡಾನೂ ಅಲ್ಲ, ಯಮಪಾಶ ತಿಳಿದುಕೊಳ್ಳಿ. ಹಾ, ಏರ್ಪಾಡೆಲ್ಲ ಆಗಿದೆಯೇ?
ಆಗಿದೆ ಒಡೆಯ. ಸಾಹೇಬ್ರೇ ಬಂದು ಖುದ್ದಾಗಿ ಪರಂಪರಿಸಿದ್ದಾರೆ.
ಹೌದು ಒಡೆಯ, ಕ್ರೀಡಾಂಗಣಕ್ಕೆ ಇರೋದು ಒಂದೇ ಹೆಬ್ಬಾಗಿಲು. ಬಾಗಿಲ ಒಡೆದ ಕಮಾನಿಗೆ ಕಿರುಗತ್ತಿ ಅಲಂಕಾರ. ಬಾಗಿಲ ಒಡೆದ ಕಮಾನಿಗೆ ಮೇಲೆ ಗಾಜಿನ ರಾಜಗೋಪುರ. ಅದೇನಾದ್ರೂ ತಲೆ ಮೇಲೆ ಬಿತ್ತು ಅಂದ್ರೆ ಶ್ರೀಮದ್ ರಮಣ ಗೋವಿಂದ ಗೋವಿಂದ.
ಆದ್ರೆ ಅದು ತಲೆ ಮೇಲೆ ಬೀಳ್ಬೇಕಲ್ವಾ?
ಬೀಳತ್ತೆ ಬೀಳತ್ತೆ. ಇಡೀ ರಚನೆ ಒಂದು ಸಣ್ಣ ಕೀಲಿನ ಮೇಲೆ ನಿಂತಿದ್ರೆ ಆ ಕೀಲು ಎಳೆದು ಬಿಟ್ರೆ ಮುಗೀತು.
ಅಬ್ಬಾ, ಒಳ್ಳೆ ರಾಕ್ಷಸ ಕಣ್ರಿ ನೀವು. ಏನ್ ಬುದ್ಧಿ, ಏನ್ ಕತೆ. ಹಾ, ಆ ಪಿಳ್ಳಂಗೋವಿ ಕೃಷ್ಣ ಅದೇ ಬಾಗಿಲಲ್ಲಿ ತಾನೇ ಬರ್ಬೇಕು.
ಬೇರೆ ದಾರಿನೇ ಇಲ್ಲ ಅಂತೀನಿ.
ಅಂತೀರಿ, ನನ್ನ ತಲೆ ತಿಂತೀರಿ. ನಿಮಗೆ ತಲೆ ಇದೆ ಏನ್ರಿ? ಸುಮ್ಮನೆ ಇನ್ನೊಂದು ಬಾಗಿಲು ಹಿಡಿ.
ಇನ್ನೊಂದು ಬಾಗ್ಲ?
ಎಲ್ರು ಬರೋ ಬಾಗಿಲಲ್ಲೇ ನಾನು ಬರ್ಬೇಕಾಗುತ್ತಾ ಮತ್ತೆ?
ಆದ್ರೆ ಒಡೆಯ.
ನಿನ್ನ ಬುರುಡೆ ಒಡೆಯ, ಸರ್ಕಳಯ್ಯ ಆಚೆ. ಏ, ನೀನು ಬಾ ಈ ಕಡೆ.
ಅಪ್ಪಣೆ ಆಗಿದೆ ಅನ್ನದಾತ.
ನಮ್ಮ ಪಟ್ಟದ ಆನೆ ಹೇಗಿದೆ ಹೇಳು. ಏನು ಅದರ ಹೆಸರು? ಕುವಲಯ ಪೀಡ, ಕುವಲಯ ಪೀಡ.
ಔಷಧಿ ಪಥ್ಯ ಎಲ್ಲ ಮಾಡಿದ್ದೀನಿ. ಹಳದಿ ಬಣ್ಣ ನೋಡಿದ್ರೆ ಸಾಕು, ಗೀ ಗೀ ಅಂತ ಮೈ ಮೇಲೆ ಬೀಳುತ್ತೆ.
ಬೀಳಬೇಕು ಮತ್ತೆ ಬೀಳಬೇಕು. ಕೆಲಸ ಆದ್ಮೇಲೆ ಮದ್ದು ಆಡಿಸಿ ಸುಟ್ಟು ಬಿಡಿ. ಇನ್ನೇನಾದರೂ ದಾನ್ಲೆ ಮಾಡೀತು. ಮಕ್ಕಳು ಮರಿ ಇರ್ತಾರೆ ಪಾಪ.
ಅಲ್ವೇ ಮತ್ತೆ?
ನೀವನ್ನು ಹೊರಡಿ, ಸ್ವಲ್ಪ ಹಿರಿ. ಕೊಯ್ದ ಮುಟು ಯಾರಿಗೂ ಗೊತ್ತಾಗಬಾರದು. ನಮ್ಮ ಊರಲ್ಲಿ ಕಂಬ ಕಂಬಕ್ಕೂ ಕಿವಿ. ಕಮಕ್ ಕಿಮಕ್ ಅಂದ್ರೆ ಇದು ಕೈಯಲ್ಲ, ಕಾಲಲ್ಲ, ಎಕ್ಕಡನೂ ಅಲ್ಲ.
ಯಮಪಾಶ.
<laughs> ಭಲೆ ತಮಾಷೆ ಕಣ್ರಿ ನೀವು. ಮಂತ್ರಿ, ಇವರ ಮೇಲೊಂದು ಕಣ್ಣು ಇಡು. ನೀನು ರಾಜಕೀಯದಲ್ಲಿ ಯಾರನ್ನು ಯಾರೂ ಕೂಡ ನಂಬಬಾರದು, ನಿನ್ನನ್ನು ನೀನು ಕೂಡ. ಹಾ ಮಂತ್ರಿ, ಬಾಯಲ್ಲಿ ಕೂತುಕೋ.
ಇರ್ಲಿ ಬುದ್ಧಿ.
ಏನಿರ್ಬೇಕ್ರಿ, ಮಂಡೇರಿ ಕೊಂಚ ಮಾಂಸ ಇರಬೇಕು. ನೋಡಿದ್ದೇನ್ರಿ?
ಏನಂದ್ರಿ ಒಡೆಯ?
ನೀವು ನೋಡಿದ್ದೇನ್ರಿ ಆ ಕೃಷ್ಣನ್ನ?
ಓಹೋ, ನೋಡ್ದೆ ಒಡೆಯ.
ಹೇಗಿದ್ದಾನೆ ಆ ಪಂಟಿಗ?
ಇದ್ದಾನೆ ಒಡೆಯ.
ಇದ್ದಾನೆ ಗೊತ್ತು, ಯಾರ ಹಾಗೆ ಇದ್ದಾನೆ ಅವ?
ಅಂದ್ರೆ ತಾವು ಹೇಳೋದು?
ತಮಗೆ ತಿಳಿಲಿಲ್ಲ ಅಲ್ವಾ? ಅವನು ನಮ್ಮ ದೇವಕಿ ಮಗ ಅನ್ಸುತ್ತ ನಿಮಗೆ? ಕಣ್ಣು, ಮೂಗು, ಬಾಯಿ, ತುಟಿ, ಗದ್ದ ಏನಾದರೂ ಒಂದು ಹೋಲಿಕೆ ಇರಲೇಬೇಕಲ್ವಾ? ವಸುದೇವನ ತರ ಅಥವಾ ದೇವಕಿ ತರ ಹೊಟ್ಟೆಲಿ ಹುಟ್ಟಿದ್ರೆ ಏನಾದರೂ ಒಂದು ಹೋಲಿಕೆ ಇರಲೇಬೇಕು. ನನ್ನ ನೋಡಿ, ಈ ಕೈ ಬೆರಳು ನಾ ಎಲ್ಲ ನಮ್ಮಪ್ಪನದ್ದೇ, ಕೈ ಮಾತ್ರ ನಂದು.
ವಸುದೇವ ದೇವಕಿ ಹೋಲಿಕೆ ಏನೂ ಕಾಣಿಸಲಿಲ್ಲ, ಆದ್ರೆ ಈ ಕೈ ಮಾತ್ರ.
ಕೈ ಮಾತ್ರ
ಹೀಗೆ ಕಾಣ್ತು.
ಎಲ್ಲ ಇವನ ಮಕ್ಕಳೆಲ್ಲ ಸೋದರ ಮಾವನೇ ಹೋಲ್ತವೇನ್ರಿ? ಧನ್ಯವಾದಗಳು.
ಧನ್ಯವಾದಗಳು.